ಎಲ್ಲರಿಗೂ ನಮಸ್ಕಾರ. ಊಟ ಮಾಡುವಾಗ ಕೊನೆ ಪಂಕ್ತಿಯಲ್ಲಿ ಕೂತ್ಕೋಬಾರ್ದು, ಭಾಷಣ ಮಾಡುವಾಗ ಕೊನೆಯನ್ನಾಗಿರಬಾರ್ದು ಅಂತ. ಇಲ್ಲ ಇಲ್ಲ, ನೀವು ನನ್ನನ್ನು ಭಾಳ ಡೇಂಜರಲ್ಲಿ ನುಗ್ಗಿದ್ರಿ, ನಾನು ಸೇಫ್ಟಿಗೆ ಭಟ್ರೆ ನೀವು ಆಮೇಲೆ ಮಾತಾಡಿ ಅಂತ ಹೇಳಿದ್ದೀನಿ. ಸ್ವಲ್ಪ ಪೊಲಿಟಿಕ್ಸ್ ಮಾಡಿದ್ದೀನಿ. ಎಲ್ಲ ಆತ್ಮೀಯ ಬಂಧುಗಳೇ, ಪದ್ಮವಿಭೂಷಣ ಡಾಕ್ಟರ್ SL Bhyrappa ಅವರೇ, ಖಾವಂದರಾದಂಥ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ವಿಶ್ವೇಶ್ವರ ಭಟ್ರೆ, ನನ್ನ ಯುವ ಮಿತ್ರ ಲೋಕಸಭಾ ಸದಸ್ಯರು ಭವಿಷ್ಯದ ನಾಯಕರಾದಂಥ ತೇಜಸ್ವಿ ಸೂರ್ಯ ಅವರೇ, ಶ್ರೀಮತಿ ಶೋಭಾ ಅವರೇ, ನನ್ನ ಅಣ್ಣನವರಾದಂಥ ಶ್ರೀ ಷಡಾಕ್ಷರಿ ಅವರೇ, ಕಿರಣ್ ಉಪಾಧ್ಯಾಯ ಅವರೇ, ರಾಜು ಅಡಕ್ಲಿ ಅವರೇ, ರೂಪಾ ಗುರುರಾಜ್ ಅವರೇ, ನೆರೆದಂಥ ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರು, ಭಾಳ ಕಷ್ಟ ಅಲ್ವಾ ಇಷ್ಟು ವಿದ್ವಾಂಸರ ನಡುವೆ ಒಬ್ಬ ರಾಜಕಾರಣಿ ಮಾತನಾಡೋದು. ಯಾಕಂದರೆ ರಾಜಕಾರಣಿ ಇಮೇಜ್ ಹಂಗೆ ಆಗಿಬಿಟ್ಟಿದೆ. ಸ್ವಲ್ಪ ನನಗೆ ಧೈರ್ಯ ಕೊಟ್ಟಿದ್ದು ನಮ್ಮ ತೇಜಸ್ವಿ. ಯಾಕಂದರೆ ಒಂದು ಮಾತು ಹೇಳ್ದ, ಇತ್ತೀಚೆಗೆ ಭಾಳಷ್ಟು ತಿಳುವಳಿಕೆ ಇರುವಂಥ ಆಡಿಯನ್ಸ್ ಕಮ್ಮಾಗಿಬಿಟ್ಟಿದ್ದಾರೆ ಅಂತಂದು. ಹೀಗಾಗಿ ಏನಿದ್ರೂ ಹೊಡಿಬೋದು ನಾವು ಅಂತ. ಆದರೆ ಇಲ್ಲಿ ನೋಡಿದರೆ ಒಬ್ರಿಗಿಂತ ಒಬ್ಬರು ಇದ್ದಾರೆ. ಇಲ್ಲಿ ಪರಿಚಯ ಇದ್ದವರು ಎಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ಸಾಧಕರನ್ನು ನೀವೆಲ್ಲ ಸೇರಿಸಿದ್ದೀರಿ. ನಾನು ವಿಶ್ವೇಶ್ವರ ಭಟ್ರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತೀನಿ. ಒಂದೇ ಸಮಯದಲ್ಲಿ ಇಷ್ಟು ನನ್ನೆಲ್ಲ ಹಳೆಯ ಮತ್ತು ಸಾಧಕ ಸ್ನೇಹಿತರನ್ನು ನೀವು ಸೇರಿಸಿದ್ರಿ, ಭೇಟಿಯಾಗಕ್ಕೆ ಅವಕಾಶ ಸಿಕ್ತು, ಧನ್ಯವಾದಗಳು. ಯಾಕಂದರೆ ಈ ರಾಜಕಾರಣಿಯ ಹಣೆ ಬರನೇ ಅಷ್ಟು. ಅಧಿಕಾರ ಇದ್ದಾಗ ಮಿತ್ರನ ಭೇಟಿಯಾಗಕ್ಕೆ ನಮ್ಗೆ ಸಮಯ ಇರೋದಿಲ್ಲ, ಅಧಿಕಾರ ಹೋದ್ಮೇಲೆ ನಮ್ಮನ್ನ ಭೇಟಿಯಾಗಕ್ಕೆ ಅವ್ರಿಗೆ ಸಮಯ ಇರೋದಿಲ್ಲ. ಇವೆರಡೂ ಅನುಭವ ನಮಗಿದೆ. ಹೀಗಾಗಿ ಯಾರನ್ನೂ ಯಾರೂ ದೋಷ ಮಾಡೋಕ್ಕೆ ಸಾಧ್ಯನೇ ಇಲ್ಲ. It's a management of time. ಆದರೆ ಇಂಥ ಒಂದು ಸಂದರ್ಭದಲ್ಲೇ ಎಲ್ಲ ಹಳೆಯ ಸ್ನೇಹಿತರನ್ನು ಸಿಗ್ತೇವೆ, ಹಳೆಯ ನೆನಪುಗಳು ಬರ್ತವೆ, ಭಾಳ ಸಂತೋಷ ಆಗ್ತದೆ. ಇದೊಂದು ಸಂತೋಷದ ಗಳಿಗೆ. ವಿಶ್ವೇಶ್ವರ ಭಟ್ರ ಬಗ್ಗೆ ಭಾಳ ಎಲ್ಲ ಹೇಳಿದ್ದಾರೆ, ಇನ್ನು ಕೆಲವನ್ನ ಬಿಟ್ಟಿದ್ದಾರೆ, ಅದು ನಾನು ಹೇಳೋಕ್ಕಾಗೋದಿಲ್ಲ.
ಅವ್ರು ಯಾಕೆ ಬಿಟ್ಟಿದ್ದಾರೆ ಎಲ್ಲ ಗೊತ್ತಿದ್ದರೂ ಕೆಲವು ಬಿಟ್ಟಿದ್ದಾರೆ ಅವರು, ಸೌಜನ್ಯಕ್ಕೋ ಅಥವಾ ಸಮಯ ಇದಲ್ಲ ಅಂತನೋ. ನನ್ನ ಪ್ರಕಾರ ಸಮಯ ಇದಲ್ಲ. ಇನ್ನೊಂದು ಒಂದೂವರೆ ಗಂಟೆ ಆದಮೇಲೆ ನಾವು ವಿಶ್ವೇಶ್ವರ ಭಟ್ಟರು ಷಡಾಕ್ಷರ ಕೂತಾಗ ಹಲವಾರು ಜಾಗತಿಕ ವಿಚಾರಗಳನ್ನು ನಾವು, ಅಂತಾರಾಷ್ಟ್ರೀಯ ವಿಚಾರಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತೀವಿ. ವಿಶ್ವೇಶ್ವರ ಭಟ್ ಅವರು ಒಂದು ಎನ್ಸೈಕ್ಲೋಪೀಡಿಯಾ ಇದ್ದಂಗೆ. ಅವ್ರ ಹತ್ರ ಯಾವುದಾದ್ರೂ ವಿಷಯವನ್ನು ಮಾತಾಡಿದರೂ ಕೂಡ ಒಂದು ರೀತಿಯಲ್ಲಿ is a mine of knowledge, ಆ ಖನಿಜ ಇದ್ದಂಗೆ. ನಮ್ಗೆ ಎಷ್ಟೇ ಗೊತ್ತಿದೆ ಅಂತ ವಿಚಾರ ನಾವು ಅವ್ರ ಹತ್ರ ಮಾತಾಡಿದ್ರು ಕೂಡ ಅದರಲ್ಲಿ ಒಂದು ಹೊಸತನವನ್ನು, ಹೊಸ ಆ್ಯಂಗಲನ್ನು, ಹೊಸ ಡೈಮೆನ್ಷನನ್ನು ಕೊಡುವಂಥ ಶಕ್ತಿ ಅವ್ರಿಗಿದೆ. ನಾನು ವಿಶ್ವೇಶ್ವರ ಭಟ್ರನ್ನ ಸುಮಾರು 35 ವರ್ಷದಿಂದ ಗೊತ್ತು. ಅವ್ರು ಪತ್ರಕರ್ತರಾಗಿ, ತದನಂತರ ರಾಜಕಾರಣದ ಸೆಂಟರ್ ಆಫ್ ಪೊಲಿಟಿಕ್ಸು ಅಥವಾ ಪೆರಿಫೆರಲ್ ಆಫ್ ಪೊಲಿಟಿಕ್ಸು ಅಂತ ನನಗೆ ಡಿಫೈನ್ ಮಾಡೋದು ಕಷ್ಟ ಇದೆ. He was centre of a person who was centre of politics that time. ಅಂದರೆ ಎಷ್ಟು ಡೀಪ್ ಸೆಂಟ್ರಲ್ಲಿದ್ದರು ಅಂತ. ಈಗ ಅಮ್ಮ ಹೇಳಿದ್ರಲ್ಲ, ಈಗ ಅವರು ಕರೆದ್ರು ಬರ್ತಿದ್ರು, ಇವ್ರು ಕರೆದ್ರು ಬರ್ತಿದ್ರು, ಆ್ಯಕ್ಟ್ರು ಬರ್ತಿದ್ರು, ಪೊಲಿಟಿಷನ್ನು ಬರ್ತಿದ್ರು, ಅವ್ರಿಗೇನಂದ್ರೂ ನಡೀತಿತ್ತು, ಅವ್ರು ಆರಾಮಾಗಿರ್ತಿದ್ರು ಅಂತ. ಯಾಕೆ ಅವ್ರು ಆರಾಮಾಗಿರ್ತಿದ್ರು ಅಂತ ನೀವು ಯೋಚನೆ ಮಾಡಿಲ್ಲ, ಬರೀ ಆರಾಮಾಗಿರ್ತಿದ್ರು ಅಂತ ಅಷ್ಟೇ ಹೇಳಕ್ಕೆ ನಿಲ್ಲಿಸಿದ್ರಿ. ನಮ್ಮ ಕಡೆ ಇದು ಹೇಳ್ತಾರೆ, ಕೈಯಾಗ ಹಿಡ್ಕೊಂಡಾರ ಅವರು ಅಂತ. ಎಲ್ಲ ರಾಜಕಾರಣಿದವ್ರು ಗೊತ್ತಿದೆ ಅವ್ರದ್ದು. ಹೀಗಾಗಿ ಹೋಲ್ ಬಿಡಪ್ಪ ಮರ, ಕರ್ದಾನ ಹೋದ್ರಾತು, ನಾವು ಹೋಗಲಿಲ್ಲ ಅಂದ್ರೆ ಏನು ಅದು ಯಾವ್ದಾರು ಹಳೆಯ ಸುದ್ದಿ ಯಾವ್ದಾರು ತೆಗೆದಿದ್ದಾರ ಅಂತ. He was in centre of that politics. But ಅವ್ರ ಗ್ರೇಟ್ನೆಸ್ ಏನು ಅಂತಂದರೆ, ಎಲ್ಲೂ ಕೂಡ ತಮ್ಮ ಒಂದು ಆ ಸ್ಥಾನದ ದುರುಪಯೋಗ ಎಂದು ಕೂಡ ಮಾಡಿಲ್ಲ. ಇದು ಭಾಳ ಮುಖ್ಯ. ಎಲ್ಲ ಈಗಿನ ಕಾಲದಲ್ಲಿ ರಾಜಕಾರಣಿ ಇರ್ಬೋದು, ಯಾವುದೇ ಪ್ರೊಫೆಷನಲ್ ಇರ್ಬೋದು, ನೀವು 100ರಲ್ಲಿ 90% ಆ ಸ್ಥಾನದ ದುರುಪಯೋಗ ಮಾಡ್ಕೊಂಡವರೇ ಸಿಗ್ತಾರೆ. ದೊಡ್ಡ ದೊಡ್ಡ ಹೆಸರುಗಳು ಸಿಗ್ತವೆ. ಇವ್ರು ತೋರಿಸ್ತಾರಲ್ಲ ಒಮ್ಮೊಮ್ಮೆ ಬಹಳ ಮಹಾನ್ ವ್ಯಕ್ತಿಗಳು ಹಂಗೆ ಹಿಂಗೆ ಅಂತ ತೋರಿಸಿರ್ತಾರಲ್ಲ, ಅವರ ಸ್ಥಾನದ ದುರುಪಯೋಗ ಮಾಡಿಕೊಂಡಿರೋದೇ ಹೆಚ್ಚು ಸಿಗುವಂಥ ಒಂದು ಕಾಲ ಇದು. ಯಾಕಂದರೆ ಇದು ಕಲಿಯುಗ. ಇಲ್ಲಿ ಮಹಾಲಕ್ಷ್ಮಿ ಸ್ಥಾಪಿತ ಆಗಿದ್ದಾಳೆ, ಸರಸ್ವತಿ ಸ್ಥಾಪಿತ ಆಗಿಲ್ಲ. ಆದರೆ ವಿಶ್ವೇಶ್ವರ ಭಟ್ ಅವರು ಸರಸ್ವತಿಯನ್ನು ಆರಾಧಕರವರು, ಹೀಗಾಗಿ ಆ ಸ್ಥಾನದ ದುರುಪಯೋಗ ಆಗಿಲ್ಲ. ನಾನು ಹೇಳೋದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಲ್ಲದೇ ಇದ್ದರೆ ಅವರು ಕೂಡ ದಿಲ್ಲಿಯಲ್ಲಿ ನೀವೆಲ್ಲ ನೋಡ್ಬೇಕು. ನೀವು ಪಾಪ ಕರ್ನಾಟಕದ ಪತ್ರಕರ್ತರು ಕಂಪೇರ್ ಮಾಡಿದರೆ ದಿಲ್ಲಿಯಲ್ಲಿ ನಾವು ನೀವೆಲ್ಲ ಸುಮ್ಮನೆ ಇಲ್ಲಿ ಪೊಲಿಟಿಷಿಯನ್ಸ್ಗೆ ಆ ಕಾರಿದೆ ಈ ಕಾರಿದೆ, ನಿನ್ನೆ ಮನೆಯಿಂದ ತೋರಿಸ್ತಾ ಇದ್ದೀರಿ, ಲ್ಯಾಬರ್ ಗುಣಿ ಆ ಗುಣಿ ಈ ಗುಣಿ ಅಂತಂದು. ಆದರೆ ದಿಲ್ಲಿ ಪತ್ರಕರ್ತರ ಕಡೆ ಇರುವಂಥ ಕಾರುಗಳನ್ನು ನೀವು ನೋಡಿಬಿಡ್ಬೇಕು. ಆದರೆ ಎಂದೂ ಕೂಡ ಅದ್ರ ಹಿಂದೆ ವಿಶ್ವೇಶ್ವರ ಭಟ್ರು ಬಿದ್ದಿಲ್ಲ. ಅವರು ವಿಜಯ ಕರ್ನಾಟಕದ ಸಂಪಾದಕರಾದರು. ನಮ್ಮ ವಿಜಯ ಸಂಕೇಶ್ವರವರು ಇವ್ರನ್ನ ಆಯ್ಕೆ ಮಾಡಿದರು. ಅವರು ವಿಜಯ ಸಂಕೇಶ್ವರವರು ಭಾರಿ ವಿಶೇಷವಾಗಿರುವಂಥ ವ್ಯಕ್ತಿತ್ವ ಅವ್ರದ್ದು. ವಿಜಯ ಸಂಕೇಶ್ವರವರು ವಿಶೇಷ ವ್ಯಕ್ತಿತ್ವ, ಇವರು ವಿಶ್ವೇಶ್ವರ ಭಟ್ಟವರು ವಿಶೇಷವಾಗಿರುವಂಥ ಪತ್ರಕರ್ತ. ನಾನು ಇವನ್ನ ಯಾಕೆ ಆಯ್ಕೆ ಮಾಡಿದ್ರು ವಿಶ್ವೇಶ್ವರ ಭಟ್ನ ಅಂತ ನಾನು ಭಾಳ ಯೋಚನೆ ಮಾಡಿದೆ. ಇವ್ರು ಹೆಂಗೆ ಅವ್ರಿಗೆ ನಜರ್ಗೆ ಬಿದ್ದರು, ಅವ್ರನ್ನ ಇವ್ರು ನಜರ್ ಬಿದ್ದರು ಗೊತ್ತಿಲ್ಲ. ಆದರೆ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದರು. ವಿಜಯ ಸಂಕೇಶ್ವರವರು ಪತ್ರಿಕೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಾನು ಹೇಳಿದ್ದೆ, ಮಾಡಬೇಡ್ರಿ ಅಂತ ಹೇಳಿದ್ದೆ ಅವ್ರಿಗೆ. ಭಾಳ ಜನ ಪತ್ರಿಕೆ ತೆಗೆದು ಮನೆಗೆ ಹೋಗಿದ್ದಾರೆ, ಭಾಳ ಜನ ರಾಜಕೀಯ ಜನ ಪತ್ರಿಕೆ ತೆಗೆದು ಮುಚ್ಚಿದ್ದಾರೆ. ನೀವು ಯಾಕೆ ಇದು ಮಾಡೋಕೆ ಹೊಂಟಿರಿ, ಚಲೋ ಟ್ರಕ್ಕಿನ ದಂಧೆ ಐತಿ, ಕ್ಯಾಶ್ ಆ್ಯಂಡ್ ಕ್ಯಾರಿ ಐತಿ ಅಂತ ನಾನು 6 ತಿಂಗಳು ಹಂಗೆ ಹಿಂಗೆ ಮಾಡಿ ಮುಂದೆ ಹಾಕಿದ್ರು. ಒಂದು ದಿವಸ ಫೋನ್ ಮಾಡಿದ್ರು ಅವರು. ಹಂಗೆ ಆ ವ್ಯಕ್ತಿತ್ವನೂ ಹಂಗೆ, ಬಸವರಾಜ್ ನಿನ್ನ ಮಾತು ಕೇಳೋದಿಲ್ಲ ನಾನು ಅಂತಂದು, ನಿನ್ನ ಮಾತು ಕೇಳೋದಿಲ್ಲ, ನಾನು ಸ್ಟಾರ್ಟ್ ಮಾಡೋಕ್ಕೆ ತೀರ್ಮಾನ ಮಾಡಿಬಿಟ್ಟೀನಿ ಅಂತ. ಆಯ್ತು ರೀ, ಆಲ್ the best ಅಂದೆ. ಮತ್ತು ತೀರ್ಮಾನ ಮಾಡಿದ್ಮೇಲೆ ಆಲ್ the best ಅಂತ ಹೇಳ್ಬೇಕಲ್ಲ. ಈಗ ಷಡಾಕ್ಷರಿ ಅವರು ರಿಸರ್ವ್ ಮಾಡ್ಯಾರ, ಅವ್ನು ನಾನು ತಯಾರಿದ್ದೀನಿ, ನೀವು ಯಾವಾಗ ತಯಾರಾಕಿರಿ ಅಂತ ಕೇಳಿದ್ರು. ಈಗ ನಾವು ಆಲ್ the best ಅಂತ ಹೇಳ್ಬೇಕು, ಮತ್ತೆ ಇನ್ನೇನು ಮಾಡೋದೇನು. ಆಮೇಲೆ ನನಗೆ ಆಶ್ಚರ್ಯ ಆಯಿತು. ಯಾಕಂದ್ರೆ ಆ ಟೈಮಲ್ಲಿ ಎಲ್ಲ ಪತ್ರಿಕೆ ಓದೋಗರೆಲ್ಲ ಸ್ಯಾಚುರೇಷನ್, ಕರ್ನಾಟಕದಲ್ಲಿ ಇನ್ನು ಯಾರು ಓದುಗರಿಲ್ಲ, ಪತ್ರಿಕೆ ಓದುಗರಿಲ್ಲ ಅನ್ನುವಂಥ ಒಂದು ಕಾಲ ಅದು. ವಿಜಯ ಕರ್ನಾಟಕ ಪ್ರಾರಂಭ ಆದಮೇಲೆ ಅದರ ಒಂದು they created entire new readership. Number 1 ಪತ್ರಿಕೆ ಆಯಿತು ಅದು. ತೇಜಸ್ವಿ ಸೂರ್ಯ ಹೇಳಿದ ಭಾಳ ಸತ್ಯ ಇದೆ.
ಮತ್ತು ಅದರಲ್ಲಿ ಭಾಳ ಹೊಸತನ ಬಂತು. ನಾನು ರಾಜಕಾರಣಿಯ ಜೊತೆಗೆ I am a very good reader also. ಪತ್ರಿಕೆಗಳನ್ನು ಫಾಲೋ ಮಾಡ್ತೇನೆ ನಾನು, ಹಳೆ ಪತ್ರಿಕೆಗಳನ್ನು ಫಾಲೋ ಮಾಡ್ತೇನೆ, ಕೆಲವು ಲೋಕಲ್ ಪತ್ರಿಕೆಗಳನ್ನು ಫಾಲೋ ಮಾಡ್ತೇನೆ. ಇವ್ರಿಗೆ ನಾನು ಹಲವಾರು ಸತಿ ಹೆಡ್ಲೈನ್ಸ್ಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾಯಿದ್ದೆ ಅವ್ರಿಗೆ. ಅಷ್ಟು ಅದ್ಭುತವಾದಂಥ ಹೊಸ ಹೊಸ ಹೆಡ್ಲೈನ್ಸನ್ನು ಮಾಡೋದನ್ನು ಕರ್ನಾಟಕದ ಪತ್ರಿಕೆ ಉದ್ಯಮದಲ್ಲಿ ತಂದವರೇ ವಿಶ್ವೇಶ್ವರ ಭಟ್ರು. ಭಾಳ ಅದ್ಭುತವಾದಂಥ ಒಂದು creative, he has got a creative personality within him. ಹೊಸತನ ಮಾಡುವಂಥ ಹಂಬಲದ ಜೊತೆಗೆ ಅದನ್ನು ಯಾವ ರೀತಿ ಮಾಡಬೇಕನ್ನುವಂಥ ಒಂದು ಕ್ರಿಯೇಟಿವಿಟಿ ಬಹಳ ಮುಖ್ಯ. ಅವರು ನಂಗೆ ನೆನಪಿದೆ, ಅದು ಪುಸ್ತಕ ಯಾವುದು ನೆನಪಿಲ್ಲ, ನೀವು ವೆಸ್ಟ್ ಎಂಡಲ್ಲಿ ಅರ್ಣಬ್ ಗೋಸ್ವಾಮಿನ ಮತ್ತು ಇನ್ನೊಬ್ಬನ ಎಡಿಟರ್ನ ಕರೆಸಿದ್ರಿ ವೆಸ್ಟ್ ಎಂಡ್ ಹೋಟ್ಲಲ್ಲಿ. ಆಯ್ತು, ಹಾಂ, MJ ಅಕ್ಬರ, ಹಾಂ, ಅದು ಬುಕ್ ಹೆಸರು ನೆನಪಿಲ್ಲ. ಅವತ್ತು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಪುಸ್ತಕ ಬಿಡುಗಡೆ ಅವತ್ತು ಮಾಡಿರುವಂಥದ್ದು ನನ್ನ ಪ್ರಕಾರ ಪತ್ರಿಕೆ ಮಾಧ್ಯಮದಲ್ಲಿ ಇದ್ದು ಮಾಡಿದಂಥವ್ರು ವಿಶ್ವೇಶ್ವರ ಭಟ್ ಒಬ್ಬರೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆವಾಗಲಿಂದನೇ do big and think big ಎರಡು ಕೆಲಸವನ್ನು ಅವರು ಮಾಡ್ತಾಯಿದ್ರು. ಇಸ್ರೇಲ್ಗೆ ಹೋಗಿ ಬಂದು ಒಂದು ಪುಸ್ತಕ ಬರೆದರು, ಅದನ್ನು ನನಗೆ ವಿಶೇಷವಾಗಿ ಕೊಟ್ಟಿದ್ದರು. ಅದನ್ನು 2 ಸತಿ ಓದಿದ್ದೀನಿ. ಅಷ್ಟು ಉತ್ತಮವಾಗಿರುವಂಥ ಪುಸ್ತಕ ಅದು. ಇವತ್ತಿಗೂ ಕೂಡ it is relevant. ಈ ವಾರ ಮಧ್ಯದಲ್ಲೂ ಕೂಡ ಅದು ರೆಲೆವೆಂಟ್ ಇದೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅಜಾತಶತ್ರು ನಿಮ್ಮ ಮೊದಲನೇ ಪುಸ್ತಕ ಅನ್ನಿಸ್ತದೆ ನನಗೆ. ಅದು ಕೂಡ ವಾಜಪೇಯಿ ಅವರ ನಿಜವಾದಂಥ ಒಂದು ವ್ಯಕ್ತಿತ್ವವನ್ನು ಸಾಮಾನ್ಯ ಕರ್ನಾಟಕದವ್ರಿಗೆ ತಿಳಿಸಿದವರು ವಿಶ್ವೇಶ್ವರ ಭಟ್ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅಷ್ಟು ಉತ್ತಮವಾದಂಥ ಬರೆದಿದ್ದಾರೆ. ಅವ್ರ ಬರವಣಿಗೆ ಬಗ್ಗೆ ಜಾಸ್ತಿ ಮಾತಾಡೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ತಾವೆಲ್ಲ ಓದಿದ್ದೀರಿ, ಗೊತ್ತಿದೆ. ಮತ್ತೇನು ಹೇಳಪ್ಪ ಬೇರೆ ಏನು? ಪುಸ್ತಕ ಈ ನಮ್ಮ ನಿಮ್ಮ ಬಗ್ಗೆ ಮಾತಾಡೋಣ ಸ್ವಲ್ಪ ಈಗ. ಕೆಲವ್ರಿಗೆ ಪುಸ್ತಕ ತಗೊಳ್ಳೋ ಚಟ ಇರ್ತದೆ, ಓದಂಗಿಲ್ಲ, ತಗೊಳ್ಳೋದು. ಯಾರ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸು, ಏ ಇದು ಹೊಸದು ಬಂದೆ ಚಲೋ ಐತೆ ನೋಡು ಅಂದ್ಕೊಳ್ಳಿ ತೊಗೊಂಡ್ಬಿಡೋದು. ಹಿಂಗೆ ಒಂದೆರಡು ಪುಟ ಓದೋದು, ಇಟ್ಬಿಡೋದು. ಅದು ಹಂಗೆ ತುಂಬ್ತದೆ, ಶೆಲ್ಫೆಲ್ಲ ತುಂಬಿರ್ತಾವೆ. ಯಾರು ಕೇಳಿದರೆ what is the latest your reading ಅಂತಂದರೆ ಲಘುನ ಹೇಳಕ್ಕೆ ಬರೋದಿಲ್ಲ. ಯಾವ್ದಾರ ಒಂದು ಮೊದಲು ತೊಗೊಂಡಿದ್ದು ಅದ ನೆನಪಿರ್ತೈತೆ, ಅದನ್ನೇ ಹೇಳೋದು. ಅದ್ರ ಆಥರ್ ಯಾರು ಅಂತಂದರೆ ಏನು ನೆನಪರೇನು ಬಿಡೋದು. ಇದು ಒಂದು ವರ್ಗ, ಬರೀ ಪುಸ್ತಕ ತೊಗೊಳ್ಳೋದು, ಓದೋದಿಲ್ಲ.
ಇನ್ನು ಕೆಲವರು ಪುಸ್ತಕ ತಗೊಳ್ತಾರೆ, ಓದ್ತಾರೆ. ನಮ್ಮ ವಿಶ್ವೇಶ್ವರ ಭಟ್ ಅಂತವರು ಮತ್ತು ಉಳ್ಕಿದವರೆಲ್ಲ ಇಲ್ಲೆಲ್ಲ ಇವರು ಇದಾರಲ್ಲ, ಇವರು ಪುಸ್ತಕ ತೊಗೊಳ್ತಾರೆ, ಓದ್ತಾರೆ. ಇನ್ನು ಕೆಲವರು ಪುಸ್ತಕ ತೊಗೊಳ್ಳೋದಿಲ್ಲ, ಅದ್ರ ಮಂದಿ ಪುಸ್ತಕ ಓದ್ತಾರೆ, ಬೇರೆಯವ್ರು ತೊಗೊಂಡಿದ್ದು ಪುಸ್ತಕ ಓದ್ತಾರೆ. ಪುಸ್ತಕ ತಗೊಳ್ಳೋವಂಥ ಒಂದು ವರ್ಗನ ಬೇರೆ, ಪುಸ್ತಕದ ಓದುವಂಥ ವರ್ಗನೇ ಬೇರೆ. ಅವೆರಡು ವರ್ಗ ಇಲ್ಲಿ ಸೇರಿದಿರಿ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೆ ನೋಡಿದಾಗ ಹಂಗೆ ಅನಿಸ್ತು ನನಗೆ, ಅದ್ರಾಗ ಯಾರು ಏನು ಅಂತ ಮತ್ತೆ ಕೇಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಪುಸ್ತಕ ಓದೋದು ಕೆಲವ್ರಿಗೆ ಹಾಬಿ, ಟೈಮ್ ಸಿಕ್ಕಾಗ ಓದೋದು, ಟ್ರಾವೆಲಿಂಗ್ನಾಗ ಓದೋದು. ಇನ್ನು ಕೆಲವ್ರಿಗೆ ಪುಸ್ತಕ it's a very serious matter, ಹಗಲು ರಾತ್ರಿ ಕೂತ್ಕೊಂಡು ಓದ್ತಾರೆ, ಹಗಲು ರಾತ್ರಿ ಕೂತ್ಕೊಂಡು ಓದ್ತಾರೆ ಕೆಲವರು. ಕೆಲವರು ಟೈಮ್ ಸಿಕ್ಕಾಗ ಓದ್ತಾರೆ. ಇನ್ನು ಕೆಲವರು ಇದ್ದಾರೆ ರಾತ್ರಿ ನಿದ್ದೆ ಬರೋದಿಲ್ಲ ಅಂತ ಓದ್ತಾರೆ. ಹೌದಲ್ಲ? ಯಾರು ಜೋರಾಗಿ ನಕ್ಕಿರಿ ನನ್ನ ಮಾತಿಗೆ ಎಸ್ ಅಂದಂಗೆ ಅದು. ಮತ್ತೆ TV ನೋಡಿದ್ರೆ ನಿದ್ದೆ ಹೋಗ್ತೈತಿ, ಪುಸ್ತಕ ಓದಿದರೆ ನಿದ್ದೆ ಬರ್ತೈತಿ. ಸೊ ಪುಸ್ತಕ ಚಲೋನೋ TV ತೊಗೊಳೋ ನೀವು ಆಯ್ಕೆ ಮಾಡಿರಿ. ನನಗೆ ಬರೆಯೋಕೆ ಹಚ್ಚಿದವರು ವಿಶ್ವೇಶ್ವರ ಭಟ್ರು. ಅವ್ರು ಹೇಳಿದ್ರಲ್ಲ ಆರ್ಟಿಕಲ್ ಬರೀರಿ ಬರೀರಿ ಅಂತ. ತೇಜಸ್ವಿ, ನೀನು ಯಂಗ್ಸ್ಟರ್ ಅದಿದಿ, ನೋಡೋಕೆ ಚಂದ ಅದಿ ಅಂತಲ್ಲ, ನಮ್ಮಂಥವ್ರದ್ದು ತಲೆಗಿಲ್ಲದ ಕೂದಲಿಲ್ದಂಥವ್ರದ್ದು ಬರ್ಸಾಕತ್ತಾರೆ. ಆವಾಗ ವಿಜಯ ಕರ್ನಾಟಕಕ್ಕೆ ಒಂದು 6-7 ಆರ್ಟಿಕಲ್ ಬರ್ತಿದ್ದೆ ನಾನು. ಈಗೂ ಬಾಜು ಕುಂತಾಗ ಭಾಳ ಸತ್ತು ನಿಮ್ದೇನು ಬಂದಿಲ್ಲ ಕಳಿಸ್ಕೊಡ್ರಿ ಅಂತಂದು ಬರ್ಯಾಕೆ ಹಚ್ತಾರೆ. See, once you start writing that's a commitment. ಭಾಳ ಡಿಫ್ರೆನ್ಸ್ ಇದೆ, ಹಿಂಗೆ ಭಾಷಣ ಮಾಡಿ ಹೋಗೋದಕ್ಕೂ ಬರೆಯೋದಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ನೀವು ಬರೀಬೇಕಾದ್ರೆ ಯೋಚನೆ ಮಾಡಿ ಬರೀತೀರಿ, ಬರೀಬೇಕಾದ್ರೆ your mind works more than you speak. ಟಿವಿಗೆ ಮತ್ತು ಪೇಪರ್ಗೆ ಇದೆ ಅಂತರಮ್ಮ. ನಿಮ್ಮ ಟಿವಿಗೆ ಬರೀ ಬ್ರೇಕಿಂಗ್ ನ್ಯೂಸ್ ಬೇಕು, ಬರೀ ಬ್ರೇಕಿಂಗೇ ಬೇಕು ನಿಮ್ಗೆ. ಅವ್ರಿಗೆ ಹಾಗಿಲ್ಲ, ಅದಾದಮೇಲೆ ಏನಾಗುತ್ತೆ ಏನಿಲ್ಲ, ಪರಿಣಾಮ ಏನು, ಸತ್ಯ ಯಾವುದು, ಅದೆಲ್ಲ ನೋಡ್ಕೊಂಡು ಬರಿಬೇಕು. So they are more responsible. ಆದರೆ ಬರೆಯುವಂಥ ಸಂದರ್ಭದಲ್ಲಿ ನಾವು ಪ್ರಾಮಾಣಿಕತೆಯಿಂದ ನಾವು ಬರೆದ್ರೆ ಅದು ಇನ್ನಷ್ಟು ಹೆಚ್ಚು ಬರೆಯೋಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಇನ್ನು ಕೆಲವು ಈಗಂತೂ ಕಟ್ ಆ್ಯಂಡ್ ಪೇಸ್ಟ್ ಮಂದಿ ಭಾಳ ಇದ್ದಾರೆ, ಅದೇನು ಪ್ರಶ್ನೆ ಇಲ್ಲ. ಭಾಳ ಸುಲಭವಾಗಿದೆ ಈಗ ಬರೆಯೋದು. ಯಾವ್ದಾರ ಸಬ್ಜೆಕ್ಟ್ ಬಗ್ಗೆ ಬರಿಬೇಕು ಅಥವಾ ಮಾತಾಡಬೇಕು ಅಂತಂದರೆ ಯೂಟ್ಯೂಬ್ಗೆ ಹೋಗ್ಬಿಟ್ರೆ ಅದ್ರಾಗೆಲ್ಲ ಸಿಗ್ತೈತಿ, ಅದನ್ನು ನೋಡ್ಬಿಟ್ಟು ಇಲ್ಲಿ ಏನೋ ಹೇಳಿ ಹೋಗ್ಬಿಡ್ಬೋದು ನಾವು. ಆದರೆ ವಿಶ್ವೇಶ್ವರ ಭಟ್ರದ್ದು ಹಾಗಲ್ಲ, ತಾವು ಹೆಂಗೆ ಕ್ರಿಯೇಟಿವ್ ಆಗಿ ಬರೀತಾರೋ ಅವ್ರ ಪುಸ್ತಕ ಒಂದೇ ಒಂದು ನೋಡಿದೆ ನಾನು, ವಿದೇಶದಲ್ಲಿ ಜೈಲುಗಳ ಬಗ್ಗೆ ಬರ್ತಾರೆ, ವಿದೇಶಿ ಜೈಲುಗಳ ಬಗ್ಗೆ, ಬೇರೆ ಬೇರೆ ದೇಶದಲ್ಲಿ ಹೆಂಗಿದ್ದಾವೆ ಜೈಲು, ಯಾವಾಗ ಕಟ್ಟಿದ್ರು, ಹೆಂಗೆ ಕಟ್ಟಿದ್ರು, ಅದ್ರ ಬಗ್ಗೆ ಎಲ್ಲ ಯಾರಾದರೂ ಯೋಚನೆ ಮಾಡ್ತೀರಾ? ನೀವು ವಿದೇಶದಾಗ ಹೋಗಿ ನಾನು ಜೈಲು ನೋಡ್ಕೊಂಡು ಬರಿತೀನಿ ಅಂತ ಯಾರಾದರೂ ಯೋಚನೆ ಮಾಡಿದ್ರೆ? ಸಿ that is ಜೋ ಇದ್ರ ಹಿಂದಿಯೊಳಗಿದೆಯಲ್ಲ, ಜೋ ರವಿನೇ ದೇಖಾ ಓ ಕವಿ ದೇಖಾ ಹೈ ಅಂತಂದು, ಹಂಗೆ ಸೂರ್ಯ ನಿಲುಕದಿರುವಂಥ ಸ್ಥಳಗಳಲ್ಲಿ ಒಬ್ಬ ಕವಿ ನಿಲುಕ್ತಾನೆ ಅಂತ, ಹಂಗೆ ಅಂಥ ವಿಷಯಗಳನ್ನೆಲ್ಲ ಇವರು ಬರೀತಾರೆ. ಮತ್ತು ಟ್ರಾವೆಲಿಂಗನ್ನು ನನಗನ್ನಿಸ್ತಾ ಇದೆ ನಿಮ್ಮಷ್ಟು ಎಂಜಾಯ್ ಮಾಡಿದವ್ರು ಯಾರೂ ಇಲ್ಲ ಅಂತ ಅನ್ನಿಸ್ತದೆ ಪುಸ್ತಕ ನೋಡಿದಾಗ. ಎಷ್ಟು ಆಯಾಮಗಳನ್ನು ನೀವು ಅದರಲ್ಲಿ ಬರೆದಿದ್ದೀರಿ ಅಂತಂದರೆ, ಸಣ್ಣ ವಿಚಾರದಿಂದ ಹಿಡಿದು ಐತಿಹಾಸಿಕ ವಿಚಾರಗಳನ್ನು ಕೂಡ ಭಾಳ ಅದ್ಭುತವಾಗಿ ನೀವು ಬರೆದಿದ್ದೀರಿ. ನಮಗೆ ಓದಿದ್ರೆ ನಿದ್ದೆ ಹತ್ಬೋದು, ಅದು ನಿಮ್ಗೆ ಬರೀಲಿರಿ ನಿದ್ದೆನೇ ಹತ್ತೋದಿಲ್ಲ ಅನಿಸ್ತೈತೆ ನನಗೆ. ಕಂಟಿನ್ಯೂಸ್ ನೀವು ಬರೀಲೇಬೇಕು. ಆದರೆ ನಾನೇನು ಒಂದು ಎರಡು ಮೂರು ನನ್ನ ಅನುಭವಗಳನ್ನು ಒಂದು ಎರಡು ಮೂರು ಪುಸ್ತಕ ಬರೆದೇನೆ ನಾನು. ಆದರೆ ಯಾರೂ ಭಾಳ ಜನ ಓದಿಲ್ಲ, ಆದರೆ ನಾನು ಬರ್ದಿದ್ದೇನೆ. ಆವಾಗವಾಗ ಬೇಸರದಾಗ ನಾನು ಓದ್ತಿರ್ತೀನಿ. ಈಗ ಇದು ಭಾಳ ಜನ ಮಾಡ್ತಾರೆ, ನಾನು ಹೇಳಕತ್ತೇನೆ ಅಷ್ಟೇ. ಅವ್ರ ಬುಕ್ಕನ್ನೇ ಅವರೇ ಓದುವಂಥ ಜನ ಭಾಳ ಜನ ಇದ್ದಾರೆ. ಅದು ನೀವು ಸ್ವಂತ ಬರ್ದಿದ್ರೆ ಓದ್ಬೋದು, ಇನ್ನೊಬ್ಬರ ಕಡೆ ಬರ್ಸಿದ್ರಂತೂ ಅದನ್ನು ಓದೋಕ್ಕಾಗೋದಿಲ್ಲ, ಅದು ಓದೋಕ್ಕಾಗೋದಿಲ್ಲ. ಇಂಥ ಜನ ಇದ್ದಾರೆ, ಏನು ಮಾಡೋದು? ಇದೆಲ್ಲ ಕ್ಯಾರೆಕ್ಟರ್ ಸೇರಿ ನಮ್ಮ ಜಗತ್ತಾಗಿರುವಂಥದ್ದು. ಆದ್ದರಿಂದ ಇವತ್ತು ಓದುಗರ ಸಂಗಮ, ದುಡ್ಡು ಕೊಟ್ಟು ಓದೋವರ ಸಂಗಮ, ದುಡ್ಡು ಕೊಡದೆ ಓದುಗರ ಸಂಗಮ, ದುಡ್ಡು ಕೊಟ್ಟು ಓದದೇ ಇರುವಂಥ ಸಂಗಮ, ಅದರ ಜೊತೆಗೆ 101 ಪುಸ್ತಕ ಸಾಧ್ಯನೇ ಇಲ್ಲ ಅದು ಬರೆಯೋಕ್ಕೆ. ಅಂಥದ್ದು ಹೆಂಗೆ ಬರ್ದಿರಿ ನೀವು? ಏನು ತಾನ ನಮ್ಮ ಕುಟಗೂ ಸಮಯ ಕಳೀತೀರಿ, ನಮ್ಮಂಥ ರಾಜಕಾರಣಿಗಳ ಜೊತೆಗೆ ಸಮಯ ಕಳೀತೀರಿ, ಕೆಲವ್ರಿಗೆ ಹಗಲೊತ್ತು ಕಳೀತೀರಿ, ಕೆಲವ್ರು ಮಧ್ಯಾಹ್ನ ಕಳೀತೀರಿ, ಸಾಯಂಕಾಲ ಕಳೀತೀರಿ, ಪೇಪರ್ ಎಡಿಟ್ ಮಾಡ್ತೀರಿ, ಇಂಥವ್ರಿಗೆಲ್ಲ ಬರೆಯೋಕೆ ಹಚ್ತೀರಿ, ಟಿವಿಗೆ ಹೋಗಿ ಬಂದ್ರಿ, ಎಲ್ಲ ಕಡೆ ಹೋಗಿ ಬಂದ್ರಿ. ಆದರೂ ಕೂಡ ಮುಖದಲ್ಲಿ ಒಂದು ಸಣ್ಣ ಗೆರಿ ಕಾಣಲಿಲ್ಲ. ಅದಕ್ಕೆ ನಮ್ಮದು ಒಂದೇ ವಿನಂತಿ ಎಲ್ಲರ ಪರವಾಗಿ, ಇದರ ಗುಟ್ಟೇನು ಅನ್ನೋದನ್ನು ಇವತ್ತು ಹೇಳಬೇಕು ನೀವು.
ಈ ಜೀವನ ಉತ್ಸವ ಅಂತೇಳಿ ಪಾಪ ಅವ ಸಾಹಿತ್ಯಿಕವಾಗಿ ಹೇಳ್ದವ. ನಮಗೆ ಸಾಹಿತ್ಯ ಗೀತೆ ಬರೋದಿಲ್ಲಲ್ಲ, ಹೀಗಾಗಿ ಇದು ಉತ್ಸವದ ಗುಟ್ಟೇನು ಅಂತ. ಯಾಕಂದರೆ ಕನ್ನಡ ಇವತ್ತು ಕೃತಿಗಳಿಂದ ಬಡವಾಗ್ತಾ ಇದೆ. ನಮ್ಮ ರೆಫರೆನ್ಸ್ ಪಾಯಿಂಟ್ SL Bhyrappa ಅವರೇ. ಅವ್ರ ಬರಹ it is ever green. ಅವರು ಸಂಸ್ಕಾರದಿಂದ ಹಿಡಿದು ಒಂದು ಹಳ್ಳಿಯಲ್ಲಿ ಆಗುತ್ತಿರುವಂಥ ಒಂದು ಭ್ರಷ್ಟಾಚಾರದ ಬಗ್ಗೆಯೂ ಕೂಡ ಒಂದೇ ಕಥೆಯಲ್ಲಿ ಜೋಡಿಸಿ ಬರೆದಿದ್ದಾರೆ. ಬೇರೆ ಯಾರೂ ಬರೆಯೋದಿಲ್ಲ. ಸಂಸ್ಕಾರ ಅಂತಂದ್ರೆ ಹೋಗ್ಬಿಡ್ತಾರೆ ಒಬ್ರು, ಹಂಗೆ ಸಂಸ್ಕಾರದ ಒಳಗಡೆ ಹೋಗ್ಬಿಡ್ತಾರೆ. ಭ್ರಷ್ಟಾಚಾರ ಅಂದ್ಕೊಂಡು ಭ್ರಷ್ಟಾಚಾರದ ಹಂಗೆ ಹೋಗ್ಬಿಡ್ತಾರೆ. ಆದರೆ ಒಂದು ಹಳ್ಳಿಯಲ್ಲಿ ನೈಜವಾಗಿ ಯಾವ್ಯಾವ ರೀತಿಯಲ್ಲಿ ನಡೀತಿದೆ ಅನ್ನುವಂಥದ್ದನ್ನು ಹಲವಾರು, ಇದು ನಾನು ಸುಮ್ಮನೆ ಒಂದು ಸಣ್ಣ ವಿಚಾರ ಹೇಳಿದೆ ಅವರು. That is his bench, ನಮ್ಮ ಬೆಂಚ್ ಮಾರ್ಕ್ ಅದು. ಆದರೆ ಇದನ್ನು ಜೀವಂತವಾಗಿಡುವಂಥ ಕೆಲಸವನ್ನು ತಾವು ಮಾಡಿದ್ರಿ. 101 ಕೃತಿಗಳನ್ನು ಬರೆದು ಕನ್ನಡ ತಾಯಿಯ ಸೇವೆಯನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ತಾವು ಮಾಡಿದ್ದೀರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚಿನ ಸೇವೆ ಆಗಬೇಕು. ನೀವು ಅದಕ್ಕೆ ಏನು ಹೆಚ್ಚಿಗೆ ವಿದೇಶ ಪ್ರವಾಸ ಮಾಡಬೇಕು ಬೇಡ ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಮ್ಮ ಅಕ್ಕ ಹೇಳಿದ್ಲು, ಸಾಕಿನ ವಿದೇಶಕ್ಕೆ ಹೋಗೋದು, ಇಲ್ಲೇ ಎದ್ದು ಬರ್ರೀರಿ ಅಂತಾನೆ. ಹಾಂ, ಇಲ್ಲೇ ಬ್ರೇಕಿಂಗ್ ಮಾಡ್ಕೊತ ಕುಂದ್ರಿ ಅಂತಾರೆ ಅವರು. ಇರಲಿ, ವಿದೇಶಕ್ಕೂ ಹೋಗಿ ಬರ್ರಿ, ಎಲ್ಲ ಕಡೆ ಹೋಗಿ ಬರ್ರಿ. ಆದರೆ ಎಲ್ಲಿ ಹೋದರೂ ಕೂಡ ನಮ್ಮ ಕನ್ನಡತನವನ್ನು ನೀವು ಮರ್ತಿಲ್ಲ. ಎಲ್ಲಾದರೂ ಇರು, ಎಂಥವ್ರು ಕನ್ನಡನಾಗಿರುವಂತ ಏನಿದೆ ಅದು ನೀವು ಮರ್ತಿಲ್ಲ. ಒಳ್ಳೆಯ ರೀತಿಯಲ್ಲಿ ನಾವು ಮಾಡಿದ್ದೀರಿ. ಈ ಅಷ್ಟು ಪುಸ್ತಕ ಈಗ ನಮಗೆ ನೋಡ್ರಿ, ಈಗ ಎಷ್ಟು 8 ಪುಸ್ತಕ ಬರೆದ್ರಿ ಈಗ? ಹಾಂ, 8 ಬರೆದ್ರಿ. ಇನ್ನು 8 ಪುಸ್ತಕ ಓದಕ್ಕೆ ನಾವು ಇನ್ನು ಎಷ್ಟು 8 ವರ್ಷನ ತೊಗೋಬೇಕು ನಾವು. ಶ್ರೀನಿವಾಸ್, ನೀವು ಭಾಳ ಸೀರಿಯಸ್ ಆಗಿ ಕುಂತಿ, ಏನು ನಾಳೆನೇ ಎಲ್ಲ ಮುಗಿಸಿ ಓದ್ಬಿಡ್ತೇನೆ ಅನ್ನೋ ಕುಂತಿದ್ದೆ. ನನಗೆ ಗೊತ್ತೈತೆ ನಿಂದ ಹೆಂಗಾಗತ್ತಪ್ಪ? ಹಾಂ ಹಾಂ, ಅದಕ್ಕೆ 8 ಪುಸ್ತಕ ಬರೆದು ನಮ್ಗೆ 8 ವರ್ಷ ಕೆಲಸ ಹಚ್ಚಿದ್ರಿ ಈಗ ನೀವು ನಮ್ಗೆ ಫುಲ್ ಟೈಮ್. ಆದರೂ ಅಡ್ಡಿ ಇಲ್ಲ, ನೀವು ಬರ್ದಿರಂದಮೇಲೆ ಇಂಟ್ರೆಸ್ಟಿಂಗ್ ಇದ್ದೇ ಇರ್ತದೆ. ಆಮೇಲೆ ಕೆಲವೆಲ್ಲ ಹೇಳಿದರು, ಆ ಅಕ್ಕ ಈ ಅಕ್ಕ ಎಲ್ಲ ಕೂಡಿ ಹೆಂಗೆ ನಿಮ್ಮ ಪ್ರಶ್ನೆಗಳನ್ನು ನಾವು ಜಾಸ್ತಿ ನೋಡಬೇಕಾಗಿದೆ. ಆದರೆ ನಮ್ಮ ಪ್ರಶ್ನೆಗಳಿಗೆ ನೀವು ಕೆಲವೊಮ್ಮೆ ಉತ್ತರನ ಕೊಡೋದಿಲ್ಲ. ಯಾಕದು ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಲ್ಲ, ಆದರೆ ಸೋತರುಗಳು ಏನಂದ್ರೆ ನಿಮ್ಮ ಫ್ಯಾನ್ಸ್ಗಳ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತೀರಿ. ನಂಗೆ ಭಾಳ ಸಂತೋಷ. ಒಂದು ಹೊಸ ವಿಚಾರ ನಿಮ್ಮ ಬಗ್ಗೆ ಇವತ್ತು ತಿಳಿತು, ಮ್ಯಾಟ್ರಿಮೋನಿಯಲ್ ಕನ್ಸಲ್ಟೆನ್ಸಿನ ನೀವು ಮಾಡ್ತೀರಿ ಅಂತ.
ನಂಗೆ ಗೊತ್ತಿರಲಿಲ್ಲ, ಅದು ಜೀವನೋತ್ಸವ ಇದ್ದರೆ ಮಾತ್ರ ಸಾಧ್ಯ. ಆ ಜೀವನೋತ್ಸವ ಇದೆ ಅಂತ ಅಂದ್ಕೊಂಡಿದ್ದೀನಿ, ಆ ಜೀವನೋತ್ಸವನೂ ಕೂಡ ಇದೆ ಅಂತ ಅಂದ್ಕೊಂಡು ಎಲ್ಲವೂ ಸದಾ ಇರಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ಹೇಗೆ ಒಂದು ಪುಸ್ತಕ, a book is a friend, guide and philosopher. ಒಂದು ಪುಸ್ತಕದಿಂದ ನಾವು ಹಲವಾರು ಜನರ ನಮ್ಮ ಒಂದು ಬದುಕಿನಲ್ಲಿ ಹಲವಾರು ಬದುಕುಗಳನ್ನು ನೋಡ್ಬೋದು ಪುಸ್ತಕದಿಂದ, ಆಟೋಬಯೋಗ್ರಫಿಯಿಂದ, ಬಯೋಗ್ರಫಿಯಿಂದ. ಪುಸ್ತಕಗಳಿಂದ ಜ್ಞಾನ ಪಡಿಬೋದು. ಪುಸ್ತಕದಿಂದ ನಮ್ಗೆ ಎಷ್ಟು ಜ್ಞಾನ ಇದೆ ಅಂತ ಗೊತ್ತಾಗುತ್ತೆ, ಎಷ್ಟು ಜ್ಞಾನ ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ, ವೇರ್ we stand ಅನ್ನೋದು ಕೂಡ ಗೊತ್ತಾಗುತ್ತೆ. ಅದು ಪುಸ್ತಕದ ಮಹಿಮೆ. ಮತ್ತು ಪುಸ್ತಕ ನೀವು ಎಷ್ಟು ಓದ್ತೀರಿ ಅದ್ರ ಮೇಲೆ ನೀವು ಎಷ್ಟು ಬದುಕಿನಲ್ಲಿ ಯಶಸ್ವಿಯಾಗಿದ್ದೀರಿ. ಯಶಸ್ವಿ ಅಂತಂದ್ರೇನು? ಎಷ್ಟು ಸಂತೋಷವಾಗಿದ್ದೀರಿ. ಸಂತೋಷದಿಂದಿರುವಂಥ ಮನಸ್ಸು ಮಾತ್ರ ಪುಸ್ತಕವನ್ನು ಅತ್ಯಂತ ಆಸಕ್ತಿಯಿಂದ ಓದೋಕ್ಕೆ ಸಾಧ್ಯ. ಮನಸ್ಸಿನಲ್ಲಿ ಸಂತೋಷ ಇಲ್ಲಾಂದರೆ ಪುಸ್ತಕ ಓದೋಕ್ಕೆ ಸಾಧ್ಯವೇ ಇಲ್ಲ. ನೀವು ಈ ಪುಸ್ತಕ ಬರಿಬೇಕಾದ್ರೆ ಇನ್ನಷ್ಟು, ಈಗ ಪುಸ್ತಕ ಓದಬೇಕಾದ್ರೆ ಹೃದಯದಲ್ಲಿ ಸಂತೋಷ ಇರಬೇಕು. ಪುಸ್ತಕ ಬರಿಬೇಕಾದ್ರೆ ಹೃದಯದ ಜೊತೆಗೆ ಮೆದುಳಲ್ಲಿ ಒಂದು ಕ್ರಿಯೇಟಿವಿಟಿ ಇರಬೇಕು. ಸಮಾಧಾನ ಮತ್ತು ಸಂತೋಷ ಎರಡೂ ಇದ್ದಾಗ ಮಾತ್ರ ಅದು ಬರೆಯೋಕ್ಕೆ ಸಾಧ್ಯ. ಅಂಥ ಉತ್ಕೃಷ್ಟವಾಗಿರುವಂಥ ಚಿಂತನೆ ಇರುವಂಥ ನಾವೆಲ್ಲ ವ್ಯಕ್ತಿತ್ವ ನೀವು ಎಲ್ಲರಿಗೂ ಸಿಗೋದಿಲ್ಲ. ಇದು ದೇವರ ಆಶೀರ್ವಾದ, ದೇವರ ಕೃಪೆ, ಅದು ಸದಾಕಾಲ ನಿಮ್ಮಲ್ಲಿ ಇರಲಿ ಅಂತ ಹಾರೈಸಿ ಮತ್ತೊಮ್ಮೆ ಇದರಲ್ಲೆಲ್ಲ ಭಾಗವಹಿಸೋದಕ್ಕೆ ನನಗೆ ಅರ್ಹತೆ ಇಲ್ಲದಿದ್ದರೂ ಕೂಡ ಅವಕಾಶವನ್ನು ಮಾಡಿಕೊಟ್ರಿ, ಅತ್ಯಂತ ಧನ್ಯವಾದಗಳು. ಯಾಕಂದರೆ ನಿಮ್ಮ ಲೋಕನ ಬೇರೆ, ಆದರೆ ನನಗೇನಂತಂದ್ರೆ ನಂಗೆ ಯಾವಾಗ ಧೈರ್ಯ ಬಂತು ಅಂತಂದ್ರೆ ಇವ್ರನ್ನೆಲ್ಲ ನೋಡಿದಾಗ ನಮ್ಮ ಥರನೂ ಅದಾರಪ್ಪ, ಎಲ್ಲರೂ ಕೂಡಿ ಬಂದೇವಿಲ್ಲ ಅಂತಂದು ಸಂತೋಷ ಆಗಿದೆ. ನಿಮಗೆಲ್ಲರಿಗೂ ಕೂಡ ಶುಭ ಆಗಲಿ, ಒಳ್ಳೆಯದಾಗಲಿ. ವಿಶ್ವೇಶ್ವರ ಭಟ್ ಅವರು ಹಿಂಗೇ ಪುಸ್ತಕ ಬರೀತಾ ಇರಲಿ, ನಮ್ಮನ್ನು ಕರೀತಾ ಇರಲಿ, ಎಲ್ಲರನ್ನೂ ಸೇರಿಸ್ತಾ ಇರಲಿ, ಜೋಡಿಸ್ತಾ ಇರಲಿ. ಇದೇ ಬದುಕು. ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.